ಡಾಕ್ಟರ್ ಶಿರೀಶ್ ವಳಸಂಕರ್ ಅಂಥೇಳಿ ಒಬ್ಬ ಬಹಳ ದೊಡ್ಡ ಫೇಮಸ್ ನ್ಯೂರೋ ಸರ್ಜನ್ ಮಿತ್ರ. ಎಷ್ಟು ಫೇಮಸ್ ಅಂದರೆ ನನಗನ್ಸಿದ ಮಟ್ಟಿಗೆ ಆಲ್ ಓವರ್ ಇಂಡಿಯಾದಲ್ಲಿ ಅದೊಂದು ರೆಕಗ್ನೈಸ್ ಆಗಿರುವಂಥ ಒಂದು multi bed super speciality hospital ಮಹಾರಾಷ್ಟ್ರದ ಸೋಲಾಪುರಲ್ಲಿದೆ. ಅವರು ನನಗೆ ಬಹಳ ಆಪ್ತರು ಅಲ್ಲ, ಬಟ್ ಅವರ ಪರಿಚಯ ನನಗೆ. ಮತ್ತು ಕಂಟಿನ್ಯೂಸ್ ಆಗಿ ಯಾವುದಾದ್ರೂ ಒಂದು ಸೀರಿಯಸ್ ಪೇಷಂಟ್ಸ್ ಏನು ನ್ಯೂರೋ ಸರ್ಜರಿಗೆ ಸಂಬಂಧಪಟ್ಟ ಪೇಷಂಟ್ಸು ನಾವು ಅಲ್ಲೇ ರೆಫರ್ ಮಾಡ್ತಾ ಇದ್ವಿ. ವ್ಯಕ್ತಿ ಮತ್ತು ಸರ್ವಿಸ್ ಏನಿತ್ತು ಭಾಳ ಅಂದರೆ ಭಾಳ ಪ್ರಾಮಾಣಿಕತೆಯಿಂದ ಕೂಡಿತ್ತು. ಅನಾವಶ್ಯಕವಾಗಿ ದುಡ್ಡು ಸುರಿತಾ ಇರಲಿಲ್ಲ. ಒಂದು ಅದ್ಭುತವಾದ ಪ್ರತಿಭೆ ಇತ್ತು ಮತ್ತು ಸ್ವಲ್ಪ ಸಿಟ್ಟು ಭಯಂಕರವಾಗಿತ್ತು. ನಿನ್ನೆ ಬಂದಿರುವಂಥ ಸುದ್ದಿ ಪ್ರಕಾರ ಗುರುವಾರ ನೈಟ್ ಅಥವಾ ಶುಕ್ರವಾರ ಗುರುವಾರ ಮಧ್ಯದಲ್ಲಿ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಆ ಡಾಕ್ಟ್ರು. ನೀವು ನಂಬ್ತಿರೋ ಬಿಡ್ತಿರೋ, ಆ ಡಾಕ್ಟ್ರದ್ದು ಪ್ರತಿನಿತ್ಯದ ಇನ್ಕಮ್ಮು 5 ಲಕ್ಷ ಇತ್ತು ಮಿತ್ರ. ಪ್ರತಿ ತಿಂಗಳಿಗಲ್ಲ, ವಾರ್ಷಿಕಲ್ಲ, ಪ್ರತಿನಿತ್ಯ ಎಲ್ಲ ಖರ್ಚು ತೆಗೆದುಬಿಟ್ಟು 5 ಲಕ್ಷ ರೂಪಾಯಿಗಳನ್ನು ಮನೆಗೆ ಕೊಂಡು ತೊಗೊಂಡು ಹೋಗ್ತಿದ್ದರು. ಮನೆಯಲ್ಲಿ ಅಷ್ಟು ಜನರು ಕೂಡ ನ್ಯೂರೋ ಸರ್ಜನ್ ಡಾಕ್ಟರ್ಗಳು. ಹಾಗಿದ್ರೆ ಆತ್ಮಹತ್ಯೆ ಮಾಡಿಕೊಂಡ್ರು. ನಾನು ತುಂಬ ಸರಿ ಹೇಳಿದ್ದೀನಿ, ವ್ಯಕ್ತಿ ಹತ್ರ ಎಷ್ಟೇ ದುಡ್ಡಿರಲಿ, ಎಷ್ಟೇ ಐಶ್ವರ್ಯ ಇರಲಿ, ಎಷ್ಟೇ ಅನುಕೂಲ ಇರಲಿ, ಜಾತಕದಲ್ಲಿ ಚಂದ್ರಮ, ಬುಧ ಮತ್ತು ಮಂಗಳ ವೆರಿ ಸ್ಟ್ರಾಂಗ್ಲಿ ಪ್ಲೇಸ್ಡ್ ಇರಬೇಕು ಮಿತ್ರ. ಚಂದ್ರಮ ಮಾನಸಿಕ ಸಮಸ್ಯೆಗಳಿಗೆ ಕಾರಕನಾದರೆ ಬುಧ ಬುದ್ಧಿಗೆ ಕಾರಕ ಮತ್ತು ಮಂಗಳ ಜೀವನದಲ್ಲಿ ಎಂಥದೇ ಸರ್ಕಮ್ಸ್ಟೆನ್ಸಸ್ ಇದ್ದರೂ ಕೂಡ, ಎಂಥದೇ ಪರಿಸ್ಥಿತಿ ಇದ್ದರೂ ಕೂಡ ಅದನ್ನು ಎದುರಿಸಿ ನಿಲ್ಲುವಂಥ ಶಕ್ತಿ ಕೊಡೋದು ಮಂಗಳ ವ್ಯಕ್ತಿಗೆ. ನೀವು ಬೇಕಾದರೆ ಇತಿಹಾಸವನ್ನು ಕೆದಕಿ ನೋಡಿದರೆ ಯಾರ್ಯಾರ ಜಾತಕದಲ್ಲಿ ಮಂಗಳ, ಚಂದ್ರಮ, ಬುಧ ಸಂಪೂರ್ಣವಾಗಿ ಡ್ಯಾಮೇಜ್ ಇದ್ದಾರೆ ಅಂಥವರಲ್ಲಿ ಆತ್ಮಹತ್ಯೆ ಕೇಸಸ್ ತುಂಬ ನೋಡ್ಲಿಕ್ಕೆ ಸಿಗುತ್ತೆ. ಡೇಟ್ಗಳನ್ನು ತೆಗೆದುಕೊಂಡ್ರೆ ಕನ್ನಡದ ಫಿಲ್ಮ್ ಇಂಡಸ್ಟ್ರಿ ಗುರುಪ್ರಸಾದ್ ಯಾವ ದಿನಾಂಕ ಆತ್ಮಹತ್ಯೆ ಮಾಡಿಕೊಂಡ್ರು ಅದನ್ನು ನೋಡಿ, ಈ ಡಾಕ್ಟರ್ ಯಾವ ದಿನ ಆತ್ಮಹತ್ಯೆ ಮಾಡಿಕೊಂಡ್ರು ಅದನ್ನು ನೋಡಿ, ಇಬ್ಬರು ಆತ್ಮಹತ್ಯೆ ಮಾಡ್ಕೊಂಡಿದ್ದ ದಿನದಂದು ನೀಚ ಮಂಗಳ ಮತ್ತು ಚಂದ್ರಮ ಇಬ್ಬರೂ ಕೂಡ ನೀಚನಾಗಿದ್ದರು. ಕೆಲವು ಜಾತಕದಲ್ಲಿ ಶನಿಯ ದೃಷ್ಟಿ ಚಂದ್ರಮನ ಮೇಲೆ, ಗೋಚಾರದಲ್ಲಿ ಹೇಳ್ತಾ ಇದ್ದೀನಿ ನಾನು, ಆತ್ಮಹತ್ಯೆ ಮಾಡ್ಕೊಂಡ ದಿನದಲ್ಲಿ. ಅವರ ಹುಟ್ಟಿದ ಜಾತಕದಲ್ಲಿ ಏನಿತ್ತು ಅಂತ ನನಗೂ ಕೂಡ ಅಷ್ಟು ಕನ್ಫರ್ಮೇಷನ್ ಇಲ್ಲ. ಬಟ್ 100% ನೋ ಡೌಟ್ ಚಂದ್ರಮ, ಬುಧ, ಮಂಗಳ ವೀಕ್ ಇದ್ದವರಲ್ಲಿನೇ ಆತ್ಮಹತ್ಯೆ ಕೇಸಸ್ ತುಂಬ ನೋಡಲಿಕ್ಕೆ ಸಿಗುತ್ತೆ ಮತ್ತೆ. ಅದರ ಜೊತೆ ಶನಿ ರಾಹುದು ಇಂಪ್ಯಾಕ್ಟ್ ಆಯಿತು ಅಂದರೆ ಬಹಳ ವರ್ಸ್ಟ್ ಆಗುತ್ತೆ ಇದು. ಸೊ ಹೀಗಾಗಿ ಎಷ್ಟೇ ದುಡ್ಡಿದ್ರೂ ಕೂಡ ಜನ ಯಾಕೆ ಹಿಂಗೆ ಮಾಡ್ಕೋತಾರೆ ಅಂದರೆ ಜಾತಕದಲ್ಲಿ ಈ ಗ್ರಹಗಳು ಸರಿ.